ಈ ರಾಶಿಯವರಿಗೆ ಈ ಒಂದು ವರ್ಷ ತುಂಬಾ ಅದೃಷ್ಟವನ್ನ ತರ್ತಕ್ಕಂಥದ್ದು. ಈ ಒಂದು ಮಂತ್ರ ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಬೇಕು. ತಪ್ಪದೇ ಈ ರಾಶಿಯವರು ಶುಕ್ರವಾರದಲ್ಲಿ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವುದೇ ಒಂದು ಶುಕ್ರವಾರದಲ್ಲಿ ಈ ಒಂದು ದಾನವನ್ನ ಮಾಡೋದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆ ಈ ರಾಶಿಯವರಿಗೆ ಈ ಒಂದು ವರ್ಷ ತುಂಬಾ ಅದೃಷ್ಟವನ್ನ ತರ್ತಕ್ಕಂಥದ್ದು. ಯಾವ ರಾಶಿಯವರಿಗೆ ಏನು ಅನುಕೂಲ ಆಗುತ್ತೆ, ಯಾವುದನ್ನ ದಾನ ಮಾಡ್ಬೇಕು, ಯಾವ ಮಂತ್ರವನ್ನ ಹೇಳ್ಕೊಳ್ಬೇಕು, ಯಾವ ರೀತಿ ಕಷ್ಟದಿಂದ ಎಲ್ಲರೂ ಪಾರಾಗಬಹುದು, ಈ ಒಂದು ಮಂತ್ರ ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಬೇಕು. ನೋಡಿ, ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯ ಆರಾಧನೆ ಮಾಡ್ತದೆ. ಅದರಲ್ಲೂ ವಿಶೇಷವಾಗಿ ಪೌರ್ಣಮಿ ದಿನಗಳಲ್ಲಿ ಚಂದ್ರನ ಆರಾಧನೆ ಮಾಡ್ತಕ್ಕಂಥದ್ದು, ಚಂದ್ರನ ಸಹೋದರಿಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡಿತಕ್ಕಂಥದ್ದು, ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ಕೆಟ್ಟ ಕಲ್ಮಶಗಳ ಒಂದು ಆಲೋಚನೆಗಳನ್ನ, ಹಾಗೆ ಅತೀವವಾದ ಭಯವನ್ನ, ಆತಂಕವನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಚಂದ್ರನಲ್ಲಿರ್ತಕ್ಕಂಥ ಅಮೃತ ತತ್ವವನ್ನ ನಮ್ಮ ದೇಹದಲ್ಲಿ ತಂದುಕೊಳ್ತಕ್ಕಂಥದ್ದು, ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾ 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 ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋ ರೀತಿನಲ್ಲಿ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು. ಸಿಂಹರಾಶಿ ಇರ್ಬೋದು, ವೃಷಭ ರಾಶಿಗಿರ್ಬೋದು, ಹಾಗೆ ಮೀನರಾಶಿಯವರಿಗೆ ಈ ಒಂದು ಅಧ್ಯಾತ್ಮ ಜೀವನದಲ್ಲಿ ಹೋಗ್ತಕ್ಕಂತಹ ಅಥವಾ ಅದೃಷ್ಟವನ್ನ ತರ್ತಕ್ಕಂತಹ, ಸಂಪತ್ತನ್ನ ತಂದುಕೊಡುವಂತಹ ವರ್ಷ ಇದಾಗಿರುತ್ತೆ. ಹಾಗಾಗಿ ತಪ್ಪದೇ ಈ ರಾಶಿಯವರು ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮೀಶ ವಿದ್ಮಹೇ ವಿಷ್ಣು ಪತ್ನೇಶ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅಂತ 108 ಬಾರಿ 201 ಬಾರಿ ಹೇಳ್ತಾ ಹೋಗಿ. ಹಾಗೆ ಇದನ್ನ ಉತ್ತರಾಭಿಮುಖವಾಗಿ ಪೂರ್ವಾಭಿಮುಖವಾಗಿ ಕುತ್ಕೊಂಡು ಹೇಳಿ ಮಹಾಲಕ್ಷ್ಮಿಗೆ ಪಾಯಸಾನ್ನವನ್ನ ಅಥವಾ ಹಾಲನ್ನು ನೈವೇದ್ಯ ಮಾಡ್ಕೊಳ್ಳಿ. ಹಾಗೆ ದೇವಸ್ಥಾನದಲ್ಲಿ, ಶಿವ ದೇವಸ್ಥಾನದಲ್ಲಿ ಎಲ್ಲರೂ ಸಹ ಮಾಡ್ಕೊಳ್ಬಹುದು ಇದನ್ನ. ಅಕ್ಕಿಯನ್ನ, ಮೊಸರನ್ನು ಅಥವಾ ಹಾಲನ್ನು ದಾನ ಮಾಡ್ಬೇಕು, ದೇವರಿಗೆ ಸಮರ್ಪಣೆ ಮಾಡ್ಬೇಕು, ಅಥವಾ ಅಗತ್ಯ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಅಥವಾ ಅರ್ಚಕರಿಗೆ ಅದನ್ನ ಕೊಡಬಹುದು. ಶಿವಲಿಂಗದ ಮೇಲೆ ಹಾಲಿನ ಅಭಿಷೇಕವನ್ನ ಮಾಡಿಸಿ ಆ ಹಾಲನ್ನ ತೀರ್ಥವಾಗಿ ಸ್ವೀಕಾರ ಮಾಡಿ. ಹಾಗೆ ಬಿಳಿ ಬಟ್ಟೆಗಳನ್ನ ಧರಿಸೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಶುಕ್ರವಾರದಲ್ಲಿ ಅಥವಾ ಈ ಪೌರ್ಣಮಿ ದಿವಸ ಬಿಳಿ ಬಟ್ಟೆಗಳನ್ನ ಧರಿಸ್ಕೊಂಡು ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ತುಂಬಾ ಯೋಗವನ್ನ ತಂದುಕೊಡ್ತಕ್ಕಂಥದ್ದು, ಅದೃಷ್ಟವನ್ನ ತಂದುಕೊಡ್ತಕ್ಕಂಥದ್ದು. ಬಿಳಿಗೆ ಅಷ್ಟು ಶಕ್ತಿ ಇರುತ್ತೆ. ಚಂದ್ರ ಸಹ ಬಿಳಿ, ಶುಕ್ರವಾರ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಬಿಳಿ, ಬಿಳಿ ಒಂದು ಕಮಲದ ಇರ್ಬೋದು, ಬಿಳಿ ವಸ್ತ್ರಗಳಿರ್ಬೋದು, ಬಿಳಿ ಪದಾರ್ಥಗಳಿಂದ ನೈವೇದ್ಯ ಮಾಡ್ತಕ್ಕಂಥದ್ದು ಇರ್ಬೋದು. ಇದೆಲ್ಲವೂ ಸಹ ಆ ಶುಕ್ರನ ಆಶೀರ್ವಾದವನ್ನು ಪಡಿತಕ್ಕಂಥದ್ದು. ಹಾಗೆ ಸ್ಫಟಿಕ ಮಾಲವನ್ನ ಧರಿಸ್ತಕ್ಕಂಥದ್ದು, ಸ್ಫಟಿಕ ಬ್ರೇಸ್ಲೆಟ್ ಅನ್ನ ಹಾಕೊಳ್ತಕ್ಕಂಥದ್ದು, ಬಿಳಿ ಬಟ್ಟೆಗಳನ್ನ ದಾನ ಮಾಡ್ತಕ್ಕಂಥದ್ದು, ಬಿಳಿ ಹೂಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು. ಬಿಳಿ ಅನ್ನೋದು ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅದು ಪಾರದರ್ಶಕ, ಅದು ಅಷ್ಟೇ ಅದ್ಭುತ, ಅದು ಸ್ವಚ್ಛಕ್ಕೆ, ಶುಭ್ರಕ್ಕೆ, ಶುದ್ಧತೆಗೆ ಪ್ರತೀಕ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಶುಕ್ರನ ಆಶೀರ್ವಾದ ಸಿಗುತ್ತೆ. ಲಕ್ಷ್ಮೀ ಕುಬೇರರ ಅನುಗ್ರಹದಿಂದ ಸಂಪತ್ತು ಅನ್ನೋದು ನಿಲ್ಲುತ್ತೆ ಮನೆಯಲ್ಲಿ. ಸಂಪತ್ತು ಅನ್ನೋದು ಬರೋದಕ್ಕಿಂತ ಬಂದಿದ್ದನ್ನ ಉಳಿಸ್ಕೊಳ್ಳೋದು ಬೇಕು. ಯಾರಿಗೆ ಎಷ್ಟೇ ಇದ್ರು, 100 ರೂಪಾಯಿ ಇದ್ರು ಕೋಟಿ ರೂಪಾಯಿ ಇದ್ರು ಅದು ಸಂಪತ್ತೆ.
ಎಲ್ಲಾ ರೀತಿಯ ಸಂಪತ್ತು, ಮಾತನಾಡಕ್ಕೆ ಬರ್ತಕ್ಕಂಥದ್ದು ಒಂದು ಸಂಪತ್ತು, ದೃಷ್ಟಿ ನಮ್ಗೆ ನೋಡ್ತಾ ಇದೀವಿ ಅಂದ್ರೆ ಅದು ಒಂದು ಸಂಪತ್ತು, ಕೇಳಿಸ್ಕೊಳ್ತಾ ಇದೀವಿ ಅಂದ್ರೆ ಒಂದು ಸಂಪತ್ತು, ಕೈಕಾಲುಗಳು ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಸಂಪತ್ತು, ತಿಂದ ಊಟ ಜೀರ್ಣ ಆಗ್ತಾ ಇದೆ ಅಂದ್ರೆ ಅದು ಒಂದು ಸಂಪತ್ತು. ಬರೀ ದುಡ್ಡೊಂದೇ ಸಂಪತ್ತಲ್ಲ, ಪ್ರತಿ ಒಂದ್ರಲ್ಲೂ ಸಂಪತ್ತು ಅಡಗಿದೆ. ಭಗವಂತ ಕೊಟ್ಟಿರ್ತಕ್ಕಂಥ ಈ ಸಂಪತ್ತನ್ನ ನಾವು ಉಳಿಸ್ಕೊಳ್ಳುವಂತಹ ಒಂದು ಆಲೋಚನೆ, ಜ್ಞಾನ ಬೇಕು. ಏನಿಲ್ಲ ಅಂತ ಕೊರಗಬೇಡಿ, ಎಲ್ಲವೂ ಇದೆ, ಎಲ್ಲವೂ ಇದೆ. ಭಗವಂತ ಎಲ್ಲವನ್ನ ಕೊಟ್ಟಿದ್ದಾನೆ. ಇವತ್ತು ನೀವು ಕಷ್ಟಪಟ್ಟು ಅಂತ ಅನ್ಕೊಳ್ಳೋದಕ್ಕಿಂತ ಇಷ್ಟಪಟ್ಟು ಕೆಲಸಗಳನ್ನ ಮಾಡಿದ್ರೆ ಖಂಡಿತ ಕೆಲಸ ಸಿಗುತ್ತೆ, ದುಡ್ಡು ಬರುತ್ತೆ, ಜೀವನ ಮಾಡ್ಬೋದು. ಅದಕ್ಕೆ ಆರೋಗ್ಯ ಚೆನ್ನಾಗಿರ್ಬೇಕು, ಮನಸ್ಸು ಚೆನ್ನಾಗಿರ್ಬೇಕು, ಇದೆಲ್ಲವೂ ಸಹ ಸಂಪತ್ತು. ಇದನ್ನೆಲ್ಲವನ್ನ ಕರುಣೆ ಮಾಡ್ತಕ್ಕಂಥದ್ದು ಚಂದ್ರ. ಶುಕ್ರ ಅಂದ್ರೆ ಮಹಾಲಕ್ಷ್ಮಿ, ಶುಕ್ರ ಗ್ರಹ ಹಾಗೆ ಮಹಾಲಕ್ಷ್ಮಿ. ಇದೆಲ್ಲವನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಶಿವನ ಆಶೀರ್ವಾದ, ಯಾಕಂದ್ರೆ ಶಿವನ ತಲೆ ಮೇಲೆ ಚಂದ್ರ ಇರ್ತಾನೆ, ಮಹಾಲಕ್ಷ್ಮಿ ಚಂದ್ರನ ಸಹೋದರಿ. ಈ ಏನೆಲ್ಲ ಬಿಳಿದೆಲ್ಲ ಇರುತ್ತೋ ಅದು ಶಿವನಿಗೂ ಪ್ರೀತಿ, ಹಾಗೆ ಮಹಾಲಕ್ಷ್ಮಿಗೂ ಪ್ರಿಯವಾಗಿರ್ತಕ್ಕಂಥದ್ದು, ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಓಂ ಚಂದ್ರ ಸಹೋದರಿಯೇ ನಮಃ, ಓಂ ಚಂದ್ರ ಸಹೋದರಿಯೇ ನಮಃ, ಓಂ ಚಂದ್ರ ಸಹೋದರಿಯೇ ನಮಃ ಅಂತ ಜಪವನ್ನ ಮಾಡಿ ಶುಕ್ರವಾರ ಸಂಜೆ, ರಾತ್ರಿ, ಶುಕ್ರವಾರ ಪೂರ್ತಿ ದಿನ ಹೇಳಿ, ಹುಣ್ಣಿಮೆಯ ದಿನ ಹೇಳಿ, ಹಾಗೆ ರಾತ್ರಿ ನೀವು ಮಲಗೋವರೆಗೂ ಆ ನಾಮವನ್ನು ಜಪ ಮಾಡ್ತಾ ಇರಿ. ರಾತ್ರಿ ಸಮಯದಲ್ಲಿ ಹಾಲನ್ನು ಕುಡಿದು ಮಲಗಿ, ಹಾಲಿಗೆ ಸ್ವಲ್ಪ ಕೇಸರಿಯನ್ನು, ಸ್ವಲ್ಪ ಸಕ್ಕರೆಯನ್ನು, ಏಲಕ್ಕಿಯನ್ನು ಹಾಕೊಂಡು ನೀವು ಅದನ್ನು ಸ್ವೀಕಾರ ಮಾಡಿ. ಮನೇಲಿ ಎಲ್ಲರಿಗೂ ಸಹ ಶುಕ್ರವಾರದಲ್ಲಿರ್ಬೋದು, ಪೌರ್ಣಮಿ ದಿವಸ ಹಾಲನ್ನ ನೈವೇದ್ಯ ಮಾಡಿ ಅದನ್ನು ಸ್ವೀಕಾರ ಮಾಡಿ ನೋಡಿ, ನಿಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆ ಒಳಗಡೆ ಆ ಸ್ಥಿತ ಪ್ರಜ್ಞತ್ವ ಅಥವಾ ಆ ಸ್ಥಿರತ್ವ ಅನ್ನೋದು, ಹಾಗೆ ಆ ಸಂಪತ್ತು ಅನ್ನೋದು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆರೋಗ್ಯನೇ ದೊಡ್ಡ ಸಂಪತ್ತು. ನೀವು ಆರೋಗ್ಯವಾಗಿದ್ರೆ ಅದಕ್ಕಿಂತ ಭಾಗ್ಯ, ಅದಕ್ಕಿಂತ ಸಂಪತ್ತು ಇನ್ನೇನು ಇಲ್ಲ. ಯಾಕಂದ್ರೆ ಊಟ ಜೀರ್ಣ ಆಗ್ಲಿಲ್ಲ, ಊಟ ಸೇರಲ್ಲ, ಅಥವಾ ಆರೋಗ್ಯನೇ ಇಲ್ಲ ಅಂತಂದಾಗ ಬಂದ ದುಡ್ಡೆಲ್ಲ ಆರೋಗ್ಯಕ್ಕೆ ಖರ್ಚಾಗುತ್ತೆ ಅನ್ನೋದಾದ್ರೆ, ಔಷಧಿಗಳನ್ನ ತಗೊಳ್ತೀರಾ ಅಂತಂದ್ರೆ ಅದು ಸಂಪತ್ತಲ್ಲ. ಸಂಪತ್ತು ಮನುಷ್ಯನಿಗೆ ನಗು, ಮನುಷ್ಯನಿಗೆ ಸಂತೋಷ, ಮನುಷ್ಯನ ಆರೋಗ್ಯ, ಮನುಷ್ಯನ ಹತ್ರ ಬಂಧುಗಳಿರ್ಬೇಕು, ಬಾಂಧವ್ಯ ಚೆನ್ನಾಗಿರ್ಬೇಕು, ಪ್ರೀತಿ ಇರಬೇಕು, ಅದು ಸಂಪತ್ತು. ಸದಾ ನಗ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ನೋಡ್ತಾ ಇರಿ.